ದೆಹಲಿ ಚುನಾವಣೆಯಲ್ಲಿ
Sir, one second. Sir, one second.
ನಾವು ನಾವು ಯಾವುದೋ ಒಂದು ಸೀಟ್ ಗೆಲ್ಲಿಲ್ಲ, ಅದು ಒಪ್ಕೊಳ್ತೀವಿ. ಆದರೆ ಸುಮಾರು ನಮ್ಮ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಿದೆ. ಇವತ್ತು ಫೋರ್ ಪಾಯಿಂಟ್ ತ್ರೀಯಿಂದ almost six point seven percentage ಆಗಿದೆ. ಕಡಿಮೆ ಅದು ಒಪ್ಕೊಳ್ತೀನಿ. ಆಲ್ಮೋಸ್ಟು ಎರಡು ಲಕ್ಷ ಏಳು ಸಾವಿರ ಎರಡು ಲಕ್ಷ ಹತ್ತು ಸಾವಿರ ಅಷ್ಟು ವೋಟಿಂಗು ಕೂಡ ಜಾಸ್ತಿ ಆಗಿದೆ. ಅಲ್ಲಿ ನಾವು ಸ್ವಲ್ಪ ಇನ್ನೂ ಭಾಳಷ್ಟು ಒಂದು ಪ್ರಯತ್ನ ಮಾಡಬೇಕಾಗಿದೆ, ಪ್ರಯತ್ನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಏನ ಅದು ಅದು ಅದಾಗಿದ್ದ ಕಾರಣ ಏನಿದೆ ಅಂದರೆ, ಎರಡು ಸಾವಿರ ಎಂಟರಲ್ಲಿ ನಾವು ಅಧಿಕಾರಕ್ಕೆ ಬಂದಾಗ ಶೀಲಾ ದೀಕ್ಷಿತ್ ಅವರಿದ್ದಾಗ ನಮ್ಮ ಪರ್ ನಮ್ಮ ಪರ್ಸೆಂಟೇಜ್ ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಇತ್ತು. ಈ ಒಂದು ಆ್ಯಂಟಿ ಕರಪ್ಷನ್ನು ಅದು ಇದು ಅಂತ ಹೇಳಿ ಜಂತರ್ ಮಂತರ್ದಲ್ಲಿ ಧರಣಿ ಎಲ್ಲ ಮಾಡಿ ಅವರು ಅಧಿಕಾರಕ್ಕೆ ಬಂದರು. ಆದರೆ ಅಧಿಕಾರ ಬಂದ ನಂತರ ಏನು ಮಾಡಿದ್ರು? ಹಾಂ, ಶೀಶ್ ಮಹಲ್ ಕಟ್ಟಿದ್ರು, ಶೀಶ್ ಮಹಲ್ ಕಟ್ಟಿದ್ರು. ಮತ್ತು ಲಿಕ್ವರ್ ಲಾಬಿಯಲ್ಲಿ ಅವರ ಒಂದು ಉಪಮುಖ್ಯಮಂತ್ರಿನೇ ಜೈಲ್ಗೆ ಹೋದರು, ಮುಖ್ಯಮಂತ್ರಿನೂ ಕೂಡ ಜೈಲ್ಗೆ ಹೋದರು. ಜನ ಅವ್ರಿಗೆ ಒಂದು ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಕಾಂಗ್ರೆಸ್ಸೂ ಪ್ರಯತ್ನ ಮಾಡ್ತಾ ಇದೆ, ಅದರಲ್ಲಿ ನಾವು ನೆಲ ಕಚ್ಚಿದ್ವಿ. ಅದರಲ್ಲಿ ಈ ನಮ್ಮ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಡೆಲ್ಲಿ ಚುನಾವಣೆಯಲ್ಲಿ. ಡೆಲ್ಲಿ ಚುನಾವಣೆಯಲ್ಲಿ ನಾವು ಗೆಲ್ತೀವಂತ ನಾವು ಎಂದೂ ಹೇಳಕ್ಕೆ ಹೋಗಿಲ್ಲ. ಆದರೆ ನಮ್ಗೆ ಗೊತ್ತಿತ್ತು ಸ್ವಲ್ಪ at least one to three seats ಗೆಲ್ತೀವಂತ ಒಂದಿತ್ತು, ಅದನ್ನು ಕೂಡ ಆಗಿಲ್ಲ. ಸೊ ಹಿಂಗೆ ನಾವು ಪ್ರಯತ್ನ ಮಾಡ್ತೀವಿ. ಬಿ ಆರ್ ಪಾಟೀಲ್ ಅವರು ಹೇಳಿದವರು ಸ್ವತಃನೇ ಹೇಳಿದ್ರು, ಮೊದಲೇ ಅವರು ಗವರ್ನರ್ ಅವ್ರ ಕಡೆಯಿಂದ ಬಂದಾಗ ನಾನು ಅವಾಗಲೇ ಕೊಡಬೇಕಾಗಿತ್ತಂತ ಅವ್ರು ಹೇಳಿದರು. ಆದರೆ ಆ ಒಂದು ಕಾರಣಕ್ಕಾಗಿ ಕೊಟ್ಟಿಲ್ಲ, ನಂತರ ಅವ್ರು ಕೊಟ್ಟಿದ್ದಾರೆ. ಬಹುಶಃ ಅವ್ರ ಪತ್ರಿಕಾದಲ್ಲೂ ಕೂಡ ಹೇಳಿದಾರಲ್ಲ. B B R B R Patil ಅವರು ಬಹಳ ಸೀನಿಯರ್ ಲೀಡರ್ ಇದ್ದಾರೆ, ಅನುಭವಿ ಲೀಡರ್ ಅವರಿದ್ದಾರೆ. ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಮಾತಾಡಿದ್ದಾರೆ, ಎಲ್ಲರೂ ಕೂಡ ನಾವು ಮಾತಾಡಿದ್ದೀವಿ. ಆ ಥರ ಏನೂ ಇಲ್ಲ ಅಂತ ಅವ್ರು ಹೇಳಿದ್ದಾರೆ.